ಯಾರೆಲ್ಲ ಈ ವಿಡಿಯೋನ ಇವತ್ತು ನೋಡ್ತಿದ್ದೀರಿ, ನಾಳೆಯಿಂದ ಐನೂರು ರೂಪಾಯಿ ತನಕ ನೀವು ಪ್ರತಿದಿನ ಸಂಪಾದನೆ ಮಾಡಲಿಕ್ಕೆ ನೀವು ಶುರು ಮಾಡ್ತೀರಿ. ಹೌದು, ನಾನು ನಿಮಗೆ ಭರವಸೆ ಕೊಡ್ತಿದ್ದೀನಿ. ಯಾರೆಲ್ಲ ಈ ವಿಡಿಯೋನ ಕೊನೆ ತನಕ ನೋಡ್ತೀರಿ ಇವತ್ತು, ನಾಳೆಯಿಂದ ಪ್ರತಿದಿನ ಐನೂರು ರೂಪಾಯಿ ತನಕ ನೀವು ಸಂಪಾದನೆ ಮಾಡ್ತೀರಿ. ಒಂದು ರೂಪಾಯಿನೂ ಹಾಕುವಂಥ ಅಗತ್ಯ ಇಲ್ಲ. ಕಂಪ್ಲೀಟಾಗಿ ಫ್ರೀ ಅರ್ನಿಂಗ್ ಅಪ್ಲಿಕೇಶನು. ಇದರಲ್ಲಿ ನಾನು ಸ್ವಲ್ಪನೇ ಕೆಲಸ ಮಾಡಿ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಸಂಪಾದನೆ ಮಾಡಿದ್ದೀನಿ. ನಿಮಗೆ ಬೇಕಿದ್ರೆ ಸ್ಕ್ರೀನ್ಶಾಟ್ ಬೇಕಿದ್ರೆ ಶೇರ್ ಮಾಡ್ತೀನಿ. ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಸಂಪಾದನೆ ಮಾಡಿದ್ದೀನಿ. ಶಾರ್ಟ್ ಟೈಮಲ್ಲಿ ನಾನು ಜಾಸ್ತಿ ಏನು ಕೆಲಸ ಮಾಡಿಲ್ಲ. ನೀವು ಇದನ್ನು ನಾನು ಏನು ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ ಅದನ್ನು ಫಾಲೋ ಮಾಡಿದರೆ ಸಾಕು, ನಿಮಗೆ ಪ್ರತಿದಿನ ಐನೂರು ರೂಪಾಯಿ ತನಕ ಸಂಪಾದನೆ ಮಾಡ್ಬೋದು. ಒಂದು ರೂಪಾಯಿನೂ ಇನ್ವೆಸ್ಟ್ಮೆಂಟ್ ಇಲ್ಲ. ಕಂಪ್ಲೀಟಾಗಿ free earning application, government registered application. ಯಾವುದೇ ರೀತಿಯಲ್ಲಿ ಅಪ್ಲಿಕೇಶನಲ್ಲಿ ಸಮಸ್ಯೆ ಇಲ್ಲ. Play Store application. ಇದರಲ್ಲಿ ಯಾವ ರೀತಿ ಅರ್ನಿಂಗ್ ಮಾಡಬೇಕು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ನೀವು ಒಂದು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ದೇನೆ ಪ್ರತಿದಿನ ಐನೂರು ರೂಪಾಯಿ ತನಕ ದುಡಿಬೇಕಂತಂದರೆ ಫ್ರೀಯಾಗಿ ಶಾರ್ಟ್ ಟೈಮಲ್ಲಿ ನೀವು ಏನು ಮಾಡಬೇಕು, ವೀಡಿಯೋನ ಸ್ಕಿಪ್ ಮಾಡಬಾರ್ದು, ಕೊನೆ ತನಕ ನೋಡಬೇಕು. ಅದೇ ರೀತಿ ವಿಡಿಯೋವನ್ನು ಲೈಕ್ ಮಾಡಬೇಕು ಪ್ರತಿಯೊಬ್ಬರು. ಜೊತೆಗೆ ಯಾರೆಲ್ಲ ಆನ್ಲೈನ್ ಅರ್ನಿಂಗ್ ಮಾಡಬೇಕು ಅಂದ್ಕೊಂಡಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ ವಾಟ್ಸಪ್ಪಲ್ಲಿ. ಜೊತೆಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸಲ್ಲಿ ಯೂಸ್ಫುಲ್ ಅನಿಸಿದರೆ ಪ್ರತಿಯೊಬ್ಬರು ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಈ ಅಪ್ಲಿಕೇಶನ್ ಬಂದುಬಿಟ್ಟು ನಿಮಗೆ ಸ್ಕ್ರ್ಯಾಚ್ ಕಾರ್ಡ್ ಸಿಗ್ತದೆ, ಜೊತೆಗೆ ರೆಫರ್ ಆ್ಯಂಡ್ ಅರ್ನ್ ಕೂಡ ಐತೆ. ಇದರಲ್ಲಿ ನಿಮಗೆ ಯಾವ ರೀತಿಯಲ್ಲಿ ಇದರಲ್ಲಿ ಅರ್ನಿಂಗ್ ಮಾಡಬೇಕು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಪ್ರತಿದಿನ ನೀವು ಐನೂರು ರೂಪಾಯಿ ತನಕ ಸಂಪಾದನೆ ಮಾಡ್ಕೋಬೋದು, ಒಂದು ರೂಪಾಯಿನೂ ಹಾಕದೇನೆ. ಇದು ಬಂದುಬಿಟ್ಟು ನಿಮಗೆ ಪ್ರತಿಯೊಂದು ನೀವು ಟ್ರಾನ್ಸಾಕ್ಷನ್ ಮಾಡ್ತೀರಲ್ಲ ಅದಕ್ಕೆ ಕ್ಯಾಶ್ ಬ್ಯಾಕ್ ಬರುತ್ತೆ. ಹಾಗಾಗಿ ನೀವು ಇಲ್ಲಿ ಟ್ರಾನ್ಸಾಕ್ಷನ್ ಮಾಡುವಂಥ ಅಗತ್ಯ ಇಲ್ಲ. ಬಟ್ ನಾನು ನಿಮಗೆ ಅಪ್ಲಿಕೇಶನಲ್ಲಿ ಯಾವುದೆಲ್ಲ ಅರ್ನಿಂಗ್ ಮೆಥಡ್ ಇದೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಈಗಾಗಲೇ ನೀವು ಇದರಲ್ಲಿ ನಾನು ತುಂಬ ಅರ್ನಿಂಗ್ ಮಾಡಿದ್ದೀನಿ, ನಿಮಗೆ ಅದು ಪೇಮೆಂಟ್ ಪ್ರೂಫನ್ನು ಕೂಡ ತೋರಿಸ್ಕೊಡ್ತೀನಿ, don't worry. ಇದರಲ್ಲಿ ನಿಮಗೆ ಏನೆಲ್ಲ ನೀವು ಟ್ರಾನ್ಸಾಕ್ಷನ್ ಮಾಡ್ತೀರಿ, ಏನೆಲ್ಲ ಪೇಮೆಂಟ್ ಮಾಡ್ತೀರಿ ಎಲ್ಲದಕ್ಕೂ ಸ್ಕ್ರ್ಯಾಚ್ ಕಾರ್ಡ್ ಬರುತ್ತೆ. ಅದೇ ರೀತಿಯಾಗಿ ಆ ಸ್ಕ್ರ್ಯಾಚ್ ಕಾರ್ಡಲ್ಲಿ ನಿಮಗೆ ಐದು ರೂಪಾಯಿ ಇರುತ್ತೆ, ಹತ್ತು ರೂಪಾಯಿ ಇರುತ್ತೆ, ಹದಿನೈದು ರೂಪಾಯಿ, ಇಪ್ಪತ್ತೈದು ರೂಪಾಯಿ, ಮೂವತ್ತೈದು ರೂಪಾಯಿ, ಐವತ್ತು ರೂಪಾಯಿ ಎಷ್ಟು ಬೇಕಿದ್ರೂ ಇರ್ಬೋದು. ಅದನ್ನು ನೀವು ಕ್ಲಿಕ್ ಮಾಡ್ತಿದ್ದಾಗನೇ ಸಿಂಪಲಾಗಿ ಸ್ಕ್ರ್ಯಾಚ್ ಮಾಡ್ತಿದ್ದಾಗನೇ ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬರುವಂಥದ್ದು. ಹೌದು, ಯಾವುದೇ ವ್ಯಾಲೆಟಿಗೆ ಹೋಗಲ್ಲ. ಡೈರೆಕ್ಟಾಗಿ ನೀವು ಅಪ್ಲಿಕೇಶನ್ಗೆ ಯಾವ ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡಿದ್ರಿ ಆ ಬ್ಯಾಂಕ್ ಅಕೌಂಟಿಗೆ ಕ್ರಿಯೇಟ್ ಆಗುತ್ತೆ. ಇನ್ಸ್ಟೆಂಟಾಗಿ ಕೇವಲ ಒಂದು ತರ್ಟಿ ಸೆಕೆಂಡಲ್ಲಿ ಪೇಮೆಂಟ್ ಬರುವಂಥದ್ದು. ಇದರಲ್ಲಿ ನಾನು ನೋಡ್ಬೋದು ಅನ್ಲಿಮಿಟೆಡ್ ಸ್ಕ್ರ್ಯಾಚ್ ಕಾರ್ಡನ್ನು ಕಲೆಕ್ಟ್ ಮಾಡಿದ್ದೀನಿ. ನಾನು ಯಾವ ರೀತಿ ಮಾಡಿದ್ದೀನಿ ನೀವು ಕೂಡ ಮಾಡ್ಕೋಬೋದು. ನಾನು ಮಾತ್ರ ಅಲ್ಲ, ನಾನು ಯೂಟ್ಯೂಬರ್ ಆಗಿ ನಾನು ಮಾತ್ರ ಅಲ್ಲ, ನೀವು ಪ್ರತಿಯೊಬ್ಬರು ನಾರ್ಮಲ್ ಯೂಸರ್ ಕೂಡ ಮಾಡ್ಕೋಬೋದು. ಆ ಸೀಕ್ರೆಟ್ ಏನಂತ ನಿಮಗೆ ತಿಳಿಸ್ಕೊಡ್ತೀನಿ, don't worry. ಇದರಲ್ಲಿ ನೀವು ಈ ರೀತಿಯಾಗಿ ಸ್ಕ್ರ್ಯಾಚ್ ಕಾರ್ಡನ್ನು ಕಲೆಕ್ಟ್ ಮಾಡಿಬಿಟ್ಟು ದಿನಕ್ಕೆ ಐನೂರು ರೂಪಾಯಿ ತನಕ ಸಂಪಾದನೆ ಮಾಡ್ಕೋಬೋದು. ಜಾಸ್ತಿ ಬೇಕು ಸಂಪಾದನೆ ಮಾಡ್ಕೋಬೋದು. ಎಷ್ಟು ನೀವು ಇದನ್ನು ವರ್ಕ್ ಮಾಡ್ತೀರಿ ಸೀರಿಯಸ್ ಆಗಿ ಅದ್ರ ಮೇಲೆ ಡಿಪೆಂಡು. ಇದರಲ್ಲಿ ನಿಮಗೆ ಏನು ಸ್ಕ್ರ್ಯಾಚ್ ಕಾರ್ಡ್ ಬರುತ್ತೆ, ಸಿಂಪಲಾಗಿ ಸ್ಕ್ರ್ಯಾಚ್ ಮಾಡ್ತಿದ್ದಾಗನೇ ಅದರಲ್ಲಿರುವಂಥ ಅಮೌಂಟು ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಕ್ರಿಯೇಟ್ ಆಗುವಂಥದ್ದು. ಇದರಲ್ಲಿ ನೀವು ಯಾವುದೆಲ್ಲ ಟ್ರಾನ್ಸಾಕ್ಷನ್ ಮಾಡ್ತೀರಿ, ಪೇಮೆಂಟ್ ಮಾಡ್ತೀರಿ, ಉದಾಹರಣೆಗೆ ನೀವು ಗೂಗಲ್ ಪೇಯನ್ನು ಯೂಸ್ ಮಾಡಿ ಅದರಲ್ಲಿ ಪೇಮೆಂಟ್ ಮಾಡ್ತೀರಿ, ಆ ಕ್ಯೂ ಆರ್ ಕೋಡಿಗೆ ಪೇಮೆಂಟ್ ಮಾಡ್ತೀರಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡ್ತೀರಿ, ಜೊತೆಗೆ ಯಾವುದೋ ಬಿಲ್ ಪೇಮೆಂಟ್ ಮಾಡ್ತೀರಿ, ಮೊಬೈಲ್ ರೀಚಾರ್ಜ್ ಮಾಡ್ತೀರಿ. ಬಟ್ ಅದರಲ್ಲಿ ನಿಮಗೆ ಸ್ಕ್ರ್ಯಾಚ್ ಕಾರ್ಡ್ ಬಂದರೂ ಕೂಡ ಅದರಲ್ಲಿ ಯಾವುದೇ ರೀತಿಯಲ್ಲಿ ಬೆನಿಫಿಟ್ ಇಲ್ಲ, ಯಾವುದೇ ನಿಮಗೆ ಕ್ಯಾಶ್ ಬ್ಯಾಕ್ ಬರಲ್ಲ, ಬೇರೆ ಬೇರೆ ಆಫರ್ ಬರುತ್ತೆ, ಅದು ನಿಮಗೆ ರಿಯಲ್ ಲೈಫಲ್ಲಿ ಯೂಸೇ ಆಗಲ್ಲ. ಬಟ್ ಇದರಲ್ಲಿ ನಿಮಗೆ ಏನು ಸ್ಕ್ರ್ಯಾಚ್ ಕಾರ್ಡ್ ಬರುತ್ತೆ. ಎಲ್ಲದರಲ್ಲಿ ಕೂಡ ನಿಮಗೆ ಅಮೌಂಟ್ ಇರುವಂಥದ್ದು. ಗೈಸ್, ಇದರಲ್ಲಿ ಅರ್ನಿಂಗ್ ಯಾವ ರೀತಿ ಮಾಡಬೇಕು ನಾನು ಸ್ಟಾರ್ಟಿಂಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಐನೂರು ರೂಪಾಯಿ ತನಕ ಅರ್ನಿಂಗ್ ಮಾಡ್ಬೋದು ಅಂತ. ಬಟ್ ನೀವು ಯಾವ ರೀತಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಅಪ್ಲಿಕೇಶನ್ ಇದು ಗೌರ್ಮೆಂಟ್ ಅಪ್ರೂವ್ಡ್ ಅಪ್ಲಿಕೇಶನು. ಇದರಲ್ಲಿ ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. Play Store application. ಇದರ ಡೈರೆಕ್ಟ್ ಲಿಂಕನ್ನು ವೀಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿದ ನಂತರ ನಿಮಗೆ ಇಲ್ಲಿ ಬೇಸಿಕ್ ಆಗಿ ನಿಮಗೆ ಇಲ್ಲಿ ನಿಮಗೆ ಓಪನ್ ಮಾಡಿದಾಗನೇ ಗೊತ್ತಾಗುತ್ತೆ. ನಿಮ್ಗೆ ಮೊದಲೇದಾಗಿ ಇಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟೆಲ್ಲ ಆ್ಯಡ್ ಮಾಡಲಿಕ್ಕಿರುತ್ತೆ. ಏನಕ್ಕೆ ಅದಕ್ಕೆ ನಿಮಗೆ ಪೇಮೆಂಟ್ ಬರುವಂಥದ್ದು. ಗೂಗಲ್ ಪೇ, ಫೋನ್ಪೇ ಯಾವ ರೀತಿ ಇರುತ್ತೆ ಸೇಮ್ ಅಪ್ಲಿಕೇಶನ್, ಬಟ್ ಇದರಲ್ಲಿ ನಿಮಗೆ ಕ್ಯಾಶ್ ಬ್ಯಾಕ್ ಬರುತ್ತೆ, ಅದರಲ್ಲಿ ಕ್ಯಾಶ್ ಬ್ಯಾಕ್ ಬರಲ್ಲ ಅಷ್ಟೇ. ಇದರಲ್ಲಿ ನಿಮಗೆ ಗೂಗಲ್ ಪೇ, ಫೋನ್ಪೇಗೆ ನೀವು ಯಾವ ರೀತಿ ಬ್ಯಾಂಕ್ ಅಕೌಂಟ್ ಆ್ಯಡ್ ಮಾಡ್ತೀರಿ ಅದೇ ರೀತಿ ಇದಕ್ಕೆ ಆ್ಯಡ್ ಮಾಡಬೇಕಾಗತ್ತೆ. ಆ್ಯಡ್ ಮಾಡಿದ ನಂತರ ನೆಕ್ಸ್ಟ್ ನಿಮಗೆ ಯು ಪಿ ಐ ಪಿನ್ ಎಲ್ಲ ಸೆಟ್ ಮಾಡ್ಕೋಬೇಕಾಗುತ್ತೆ. ಸಿಂಪಲಾಗಿ ನಿಮ್ಗೆ ಗೊತ್ತಾಗುತ್ತೆ ಮಾಡ್ತಾ ಮಾಡ್ತಾ ಹೋದಾಗ, ಏನು ರಿಸ್ಕ್ ಏನಿಲ್ಲ. ಅದನ್ನು ಮಾಡಿದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ಏನಾದ್ರು ನೀವು ಪೇಮೆಂಟ್ ಮಾಡ್ತೀರಿ ಪ್ರತಿಯೊಂದಿಗೂ ಕ್ಯಾಶ್ ಬ್ಯಾಕ್ ಬರುತ್ತಿದೆ. ಸೊ ನೀವು ಯಾವುದೊಂದು ರೀಚಾರ್ಜ್ ಮಾಡಿ ಅಥವಾ ಒಂದು ಬಿಲ್ ಪೇಮೆಂಟ್ ಮಾಡಿ, ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಿ, ಅಥವಾ ನಿಮ್ಮ ಫ್ರೆಂಡಿಗೆ ನೀವು ಡೈರೆಕ್ಟಾಗಿ ಮೊಬೈಲ್ ನಂಬರ್ ಮೂಲಕ ಪೇಮೆಂಟ್ ಮಾಡಿ, ಎಲ್ಲದಕ್ಕೂ ಕೂಡ ಕ್ಯಾಶ್ ಬ್ಯಾಕ್ ಬರುತ್ತೆ. ಬಟ್ ಗೂಗಲ್ ಪೇ, ಫೋನ್ಪೇಲಿ ಯಾವುದೇ ರೀತಿಯಲ್ಲಿ ನಿಮಗೆ ಕ್ಯಾಶ್ ಬ್ಯಾಕ್ ಬರಲ್ಲ. ಅದರಲ್ಲಿ ಬೇರೆ ಬೇರೆ ನಿಮಗೆ ಸ್ಕ್ರ್ಯಾಚ್ ಕಾರ್ಡ್ ಬರುತ್ತೆ, ಬಟ್ ಅದು ಯೂಸ್ ಇರಲ್ಲ. ಇದರಲ್ಲಿ ಈ ರೀತಿ ಆದ ನಂತರ ಇವಾಗ ನಿಮಗೆ ಅರ್ನಿಂಗ್ ಯಾವ ರೀತಿ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಒಂದನೇದಾಗಿ ನಿಮಗೆ ಇದರಲ್ಲಿ ಯಾವುದೆಲ್ಲ ಮೊಬೈಲ್ ರೀಚಾರ್ಜ್ ಮಾಡ್ತೀರಿ, ಪೇಮೆಂಟ್ ಮಾಡ್ತೀರಿ, ಎಲ್ಲದಕ್ಕೂ ನಿಮಗೆ ಕ್ಯಾಶ್ ಬ್ಯಾಕ್ ಬರುತ್ತೆ. ಬಟ್ ನಾನು ನಿಮಗೆ ಇದರಲ್ಲಿ ಐನೂರು ರೂಪಾಯಿ ತನಕ ಸಂಪಾದನೆ ಮಾಡಬೇಕಂದ್ರೆ ನಿಮ್ಗೆ ಇದರಲ್ಲಿರೋಂಥ ಆಪ್ಷನು ರೆಫರು. ಬಟ್ ನಿಮಗೆ ಟೀಮ್ ಇಲ್ಲ, ಯೂಟ್ಯೂಬ್ ಚಾನಲ್ ಇಲ್ಲ ಅಂತ don't worry, ನಿಮ್ಗೆ ತಿಳಿಸ್ಕೊಡ್ತೀನಿ ಈಸಿ ಮೆಥಡು. ಇದರಲ್ಲಿ ನೀವು ರೆಫರ್ ಮಾಡಿ ಅರ್ನಿಂಗ್ ಮಾಡ್ಕೋಬೋದು. ರೆಫರ್ ನಿಮಗೆ ಕೆಲವೊಂದು ಟೈಮಲ್ಲಿ ನಿಮಗೆ ಪರ್ ರೆಫರ್ ಇಪ್ಪತ್ತು ರೂಪಾಯಿ ಸಿಗುತ್ತೆ, ಕೆಲವೊಂದು ರೆ ಕೆಲವೊಂದು ಟೈಮಲ್ಲಿ ಹತ್ತು ರೂಪಾಯಿ ಮಿನಿಮಮ್ ಸಿಗುತ್ತೆ, ಕೆಲವೊಂದು ಫೆಸ್ಟಿವಲ್ ಟೈಮಲ್ಲಿ ನಿಮಗೆ ಇಪ್ಪತ್ತು ರೂಪಾಯಿ ಪರ್ ರೆಫರ್ ಸಿಗುತ್ತೆ. ರೆಫರ್ ಅಂತ ಹೇಳಿದರೆ ಬೇರೆ ಏನೂ ಇಲ್ಲ, ನಿಮ್ಮ ಲಿಂಕನ್ನು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿದರೆ ಆಯಿತು. ಅವರು ನಿಮ್ಮ ಲಿಂಕ್ ಮೂಲಕ ಡೌನ್ಲೋಡ್ ಮಾಡಿಬಿಟ್ಟು ನಂತರ ಅಲ್ಲಿ ಬ್ಯಾಂಕ್ ಅಕೌಂಟೆಲ್ಲ ಲಿಂಕ್ ಮಾಡಿ ಯು ಪಿ ಐ ಎಲ್ಲ ಸೆಟ್ ಮಾಡಿದ ನಂತರ ಅವರು ಪೇಮೆಂಟ್ ಮಾಡ್ತಿದ್ದಾಗನೇ ಯಾರಿಗೆ ಫ್ರೆಂಡಿಗೆ ಯಾವುದೋ ಒಂದು ಕ್ಯೂ ಆರ್ ಕೋಡಿಗೆ ಪೇಮೆಂಟ್ ಮಾಡ್ತಿದ್ದಾಗನೇ ಅಥವಾ ಒಂದು ಯು ಪಿ ಐ ಮೂಲಕ ಪೇಮೆಂಟ್ ಮಾಡ್ತಿದ್ದೆ ನಿಮಗೆ ಹತ್ತು ರೂಪಾಯಿ ಇನ್ಸ್ಟೆಂಟಾಗಿ ಬರುತ್ತೆ, ಸ್ಕ್ರ್ಯಾಚ್ ಕಾರ್ಡ್ ಬರುತ್ತೆ. ಆ ಸ್ಕ್ರ್ಯಾಚ್ ಕಾರ್ಡನ್ನು ಸ್ಕ್ರ್ಯಾಚ್ ಮಾಡ್ತಿದ್ದಾಗನೇ ನಿಮಗೆ ಹತ್ತು ರೂಪಾಯಿ ಡೈರೆಕ್ಟಾಗಿ ಬ್ಯಾಂಕ್ ಬ್ಯಾಂಕ್ ಅಕೌಂಟಿಗೆ ಹೋಗುತ್ತೆ. ಇದೇ ರೀತಿ ನೀವು ಅನ್ಲಿಮಿಟೆಡ್ ಫ್ರೆಂಡ್ಸಿಗೆ ರೆಫರ್ ಮಾಡ್ಬೋದು. ಇವಾಗ ನಿಮಗೆ ಕ್ವಶನ್ ಬರುತ್ತೆ, ರೆಫರ್ ಎಲ್ಲಿ ಮಾಡೋದಂತ, ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನೋಡ್ಬೋದು, ನಾರ್ಮಲಾಗಿ ನೀವು ಪ್ರತಿಯೊಬ್ಬರು ವಾಟ್ಸಪ್ಪನ್ನು ಹೊಂದಿರ್ತೀರಿ, ವಾಟ್ಸಪ್ ಯೂಸ್ ಮಾಡ್ತಿದ್ದೀರಿ, ವಾಟ್ಸಪ್ ಗ್ರೂಪ್ ಇದೆ, ಅದೇ ರೀತಿ ಟೆಲಿಗ್ರಾಮ್ ಯೂಸ್ ಮಾಡ್ತಿದ್ದೀರಿ, ಇನ್ಸ್ಟಾಗ್ರಾಮಲ್ಲಿ ಅಕೌಂಟ್ ಇದೆ, ಅಥವಾ ಫೇಸ್ಬುಕ್ ಯೂಸ್ ಮಾಡ್ತಿದ್ದೀರಿ, ಕೆಲವೊಬ್ಬರಿಗೆ ಫೇಸ್ಬುಕ್ ಗ್ರೂಪ್ ಕೂಡ ಇರುತ್ತೆ. ಇಂಥ ಟೈಮಲ್ಲಿ ನೀವು ಏನು ಮಾಡಬೇಕು, ಸಿಂಪಲ್ಲಾಗಿ ನಾನು ಏನು ವೀಡಿಯೋ ಮಾಡಿದ್ದೀನಿ ಈ ವಿಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳಿ. ಈ ವಿಡಿಯೋನ ಡೌನ್ಲೋಡ್ ಮಾಡಿದ ನಂತರ ಅಲ್ಲಿ ಲಿಂಕನ್ನು ನೀವು ನಿಮ್ಮದು ಕೊಡಬೇಕಾಗುತ್ತೆ. ಹೌದು, ಅಥವಾ ಈ ವಿಡಿಯೋನ ಮೊದಲೇದಾಗಿ ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡಿದ ನಂತರ ನೀವು ವಾಟ್ಸಪ್ಪಲ್ಲಿ, ವಾಟ್ಸಪ್ ಗ್ರೂಪಲ್ಲಿ, ಟೆಲಿಗ್ರಾಮ್ ಇದ್ದರೆ ಟೆಲಿಗ್ರಾಮಲ್ಲಿ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಇನ್ಸ್ಟಾಗ್ರಾಮ್ ಇದ್ದರೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿದ್ದರೆ ಫೇಸ್ಬುಕ್ಕಲ್ಲಿ ನಿಮ್ಮ ಫ್ರೆಂಡ್ಸ್ ಯಾರಲ್ಲಿ ಇರ್ತಾರೆ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಕೆಳಗಡೆ ನಿಮ್ಮ ಲಿಂಕನ್ನು ಶೇರ್ ಮಾಡಿ. ಈ ಅಪ್ಲಿಕೇಶನ್ ಓಪನ್ ಮಾಡಿಬಿಟ್ಟು ಅಲ್ಲಿ ರೆಫರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಲಿಂಕ್ ಬರುತ್ತೆ. ಆ ಲಿಂಕನ್ನು ಕಾಪಿ ಮಾಡಿ ನಿಮ್ಮ ಲಿಂಕನ್ನು ಶೇರ್ ಮಾಡಿ. ಆವಾಗ ನಿಮ್ಮ ಲಿಂಕ್ ಮೂಲಕ ಯಾರೆಲ್ಲ ಜಾಯ್ನ್ ಆಗ್ತಾರೆ ಆವಾಗ ನಿಮಗೆ ಪ್ರತಿಯೊಬ್ಬರಿಂದ ನಿಮಗೆ ಹತ್ತು ರೂಪಾಯಿ ಬರುತ್ತೆ. ಸೊ ಯಾರೆಲ್ಲ ಜಾಯ್ನ್ ಆಗ್ತಾರೆ ಅವರಿಗೂ ಲಾಭ ಇದೆ, ಏನಕ್ಕೆ ಅವರಿಗೂ ಕೂಡ ಕ್ಯಾಶ್ ಬ್ಯಾಕ್ ಬರುತ್ತೆ, ನಿಮಗೂ ಕೂಡ ಪರ್ ರೆಫರ್ ಹತ್ತು ರೂಪಾಯಿ ಬರುತ್ತೆ. ಇದೇ ರೀತಿಯಾಗಿ ನೀವು ಪ್ರತಿದಿನ ಇನ್ಸ್ಟಾಗ್ರಾಮಲ್ಲಿ, ಟೆಲಿಗ್ರಾಮಲ್ಲಿ, ವಾಟ್ಸಪ್ ಗ್ರೂಪಲ್ಲಿ ಮತ್ತು ಫೇಸ್ಬುಕ್ ಅಕೌಂಟಲ್ಲಿ ನೀವು ಬೇರೆ ಬೇರೆ ಗ್ರೂಪಿಗೆ ಜಾಯ್ನ್ ಆಗಿ ಅಲ್ಲಿ ನೀವು ಶೇರ್ ಮಾಡ್ಬೋದು. ನಿಮ್ಮ ಲಿಂಕ್ ಮೂಲಕ ಈ ವಿಡಿಯೋನ ಆ್ಯಡ್ ಮಾಡಿ, ಜೊತೆಗೆ ನಿಮ್ಮ ಲಿಂಕನ್ನು ಆ್ಯಡ್ ಮಾಡಿ ಅಲ್ಲಿ ಶೇರ್ ಮಾಡಿ. ಅದ್ರ ಜೊತೆಗೆ ನೀವು ಗೂಗಲಲ್ಲಿ ವಾಟ್ಸಪ್ ಗ್ರೂಪ್ ಜಾಯ್ನ್ ಅಂತ ನೀವು ಫ್ರೀ ವಾಟ್ಸಪ್ ಗ್ರೂಪ್ ಜಾಯ್ನ್ ಅಂತ ನೀವು ಸರ್ಚ್ ಮಾಡಿದ್ರೆ ಗೂಗಲಲ್ಲಿ ತುಂಬ ವಾಟ್ಸಪ್ ಗ್ರೂಪ್ ಬರುತ್ತೆ. ಅದಕ್ಕೆ ನೀವು ಫ್ರೀ ಜಾಯ್ನ್ ಆಗಿ ಅದರಲ್ಲಿ ನಿಮಗೆ ಇನ್ನೂರೈವತ್ತು, ಮುನ್ನೂರು, ಐನೂರು, ಒಂದು ಸಾವಿರ ಮೆಂಬರ್ಸ್ ಇರ್ತಾರೆ. ಆ ಮೆಂಬರ್ಸಿಗೆ ಶೇರ್ ಮಾಡಿದಾಗ ಅವರು ಕೂಡ ಜಾಯ್ನ್ ಆಗ್ತಾರೆ. ಅವಾಗ ಕೂಡ ನಿಮಗೆ ಪ್ರತಿಯೊಂದಕ್ಕೂ ಕ್ಯಾಶ್ ಬ್ಯಾಕ್ ಬರುತ್ತೆ. ಅದರಲ್ಲಿ ಟೆನ್ ರುಪೀಸ್ ಇರುತ್ತೆ, ಡೈರೆಕ್ಟಾಗಿ ನಿಮ್ಮ ಅಕೌಂಟಿಗೆ, ಬ್ಯಾಂಕ್ ಅಕೌಂಟಿಗೆ ಕ್ರಿಯೇಟ್ ಆಗುತ್ತೆ. ಗೈಸ್, ಈ application trusted application, R B I approved application. ಈ ಅಪ್ಲಿಕೇಶನ್ ಯಾವುದೇ ರೀತಿಯಲ್ಲಿ ಮೋಸ ಆಗಲ್ಲ. Play Store ಅಪ್ಲಿಕೇಶನು ಜೆನ್ಯೂನ್ application. ಜೊತೆಗೆ ರೆಫರ್ ಅಂತೂ ನಿಮಗೆ ಪ್ರಾಂಪ್ಟ್ ಆಗಿ ಕೊಡ್ತಿದೆ. ಪರ್ ನಿಮಗೆ ಪರ್ ರೆಫರಿಗೆ ಹತ್ತು ರೂಪಾಯಿ ಕೊಡ್ತಿದೆ, ಜೊತೆಗೆ ಕ್ಯಾಶ್ ಬ್ಯಾಕ್ ಬರ್ತಿದೆ. ಈ ವಿಡಿಯೋ ತಿಳಿಸ್ಕೊಟ್ಟ ಹಾಗೆ ನೀವು ವಿಡಿಯೋನ ಎಷ್ಟು ಶೇರ್ ಮಾಡ್ತೀರಿ, ಎಷ್ಟು ನಿಮ್ಮ ಲಿಂಕನ್ನು ನೀವು ಶೇರ್ ಮಾಡ್ತೀರಿ, ಅಷ್ಟು ಅರ್ನಿಂಗ್ ಮಾಡ್ಕೋಬೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ. ಹೆಚ್ಚಿನ ವಿಡಿಯೋ ಬೇಕಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಜೊತೆಗೆ ಲೈಕ್.